ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಉತ್ತರ ಕಾಂಡಕ್ಕೆ ಸ್ವಾಗತ. ಕಾಕಭುಷುಂಡಿಯವರು ವೈನತೇಯನ ಬಳಿಯಲ್ಲಿ ಭಗವಂತನ ಬಾಲ್ಯ ಲೀಲೆಗಳನ್ನು ವಿವರಿಸುತ್ತಾ ಪ್ರಭು ರಾಮಚಂದ್ರನು ಕಾಕಭುಷುಂಡಿಯವರನ್ನು ಹೇಗೆ ಮೋಹದಲ್ಲಿ ಕೆಡವಿದ್ದನು ಹಾಗೂ ಹೇಗೆ ಅವರಿಗೆ ತನ್ನ ನಿಜ ಸ್ವರೂಪದ ದರ್ಶನ ಮಾಡಿಸಿದನು ಎಂಬುದನ್ನು ವಿವರಿಸುತ್ತಾ ಮುಂದುವರಿಸುತ್ತಿರುವರು. ಸುಖಪ್ರದನು ಮಂಗಳ ಸ್ವರೂಪನೂ ಆದ ತ್ರಿಪುರಾರಿಯು ಅಂದರೆ ಶಿವನು ವಿಲಕ್ಷಣವಾದ ವೇಷವನ್ನು ಧರಿಸಿ ಅನುಭವಿಸುವ ಸುಖದಲ್ಲಿ ಸ್ತ್ರೀ ಸಯೋಧ್ಯೆಯ ಸ್ತ್ರೀ ಪುರುಷರೆಲ್ಲರೂ ಮುಳುಗಿದ್ದರು. ಖಗರಾಜ, ಒಂದು ಬಾರಿ ಸ್ವಪ್ನದಲ್ಲಾದರೂ ಆ ಸುಖದ ಲೇಷ ಮಾತ್ರವನ್ನು ಅನುಭವಿಸುವ ಸಜ್ಜನರು ಬ್ರಹ್ಮಾನಂದವನ್ನು ಕೂಡ ಲೆಕ್ಕಿಸರು. ಗರುಡ, ನಾನು ಕೆಲಕಾಲ ಅಯೋಧ್ಯೆಯಲ್ಲೇ ಇದ್ದೆ. ಅಲ್ಲಿ ನಾನು ಶ್ರೀರಾಮನ ಅನೇಕ ಸರಸ ಬಾಲಲೀಲೆಗಳನ್ನು ವೀಕ್ಷಿಸಿದೆ. ಶ್ರೀರಾಮನ ಕೃಪೆಯಿಂದ ನನಗೆ ಭಕ್ತಿಯ ವರದಾನ ದೊರೆಯಿತು. ಅನಂತರ ಪ್ರಭುವಿನ ಚರಣಗಳಿಗೆ ವಂದಿಸಿ ನಾನು ನನ್ನ ಆಶ್ರಮಕ್ಕೆ ಮರಳಿದೆ. ಶ್ರೀ ರಘುನಾಥನು ನನ್ನನ್ನು ತನ್ನವನನ್ನಾಗಿಸಿಕೊಂಡ ಬಳಿಕ ಮಾಯೆ ನನ್ನನ್ನು ಎಂದಿಗೂ ವ್ಯಾಪಿಸಲಿಲ್ಲ. ಹರಿಮಾಯೆಯು ನನ್ನನ್ನು ಹೇಗೆ ಆಟವಾಡಿಸಿಬಿಟ್ಟಳು ಎಂಬ ರಹಸ್ಯ ಚರಿತ್ರವನ್ನು ನಿನಗೆ ಅರುಹಿದೆ. ಓ ಖಗರಾಜ, ಈಗ ನಾನು ನನ್ನ ಅನುಭವವನ್ನು ತಿಳಿಸುವೆನು, ಅವಧರಿಸು. ಶ್ರೀ ಹರಿಭಜನೆ ಇಲ್ಲದೆ ಪಂಚ ಕ್ಲೇಶಗಳು ದೂರವಾಗದು. ಶ್ರೀರಾಮನ ಕೃಪೆಯಿಲ್ಲದೆ ಪ್ರಭು ಮಹಿಮೆಯ ಕುರಿತು ಜ್ಞಾನವು ಲಭಿಸದು. ಆತನ ಮಹಿಮೆ ತಿಳಿಯದೆ ಪ್ರಭುವಿನ ಮೇಲೆ ವಿಶ್ವಾಸ ಕುದುರದು. ವಿಶ್ವಾಸವಿಲ್ಲದೆ ಪ್ರೀತಿ ಉಂಟಾಗದು. ಎಣ್ಣೆ ಇಲ್ಲದೆ ನೀರಿಗೆ ಜಿಡ್ಡು ಇಲ್ಲದಂತೆ ಪ್ರೀತಿ ಸ್ನೇಹವಿಲ್ಲದೆ ಭಕ್ತಿ ದೃಢವಾಗದು. ಗುರುವಿಲ್ಲದೆ ಜ್ಞಾನ ಲಭಿಸುವುದೇ? ವೈರಾಗ್ಯವಿಲ್ಲದೆ ಜ್ಞಾನವು ಉಂಟಾದೀತೆ? ಹರಿಭಕ್ತಿ ಇಲ್ಲದೆ ಸುಖವು ಪ್ರಾಪ್ತವಾಗದು ಎಂದು ವೇದ ಪುರಾಣಗಳು ಸಾರುತ್ತವೆ. ಅಯ್ಯ ಗರುಡ, ಸಹಜ ಸಂತೋಷವಿಲ್ಲದೆಯೇ ಯಾರಿಗಾದರೂ ಶಾಂತಿ ಲಭಿಸದು. ಬೇಕಾದ ಪ್ರಯತ್ನಪಟ್ಟು ಸತ್ತು ಸುಣ್ಣವಾದರೂ ನೀರಿಲ್ಲದೆ ನಾವೆಯು ಚಲಿಸಬಲ್ಲುದೇ? ಸಂತೋಷವಿಲ್ಲದೆ ಕಾಮನೆ ನಾಶವಾಗದು. ಕಾಮನೆಗಳಿರುವ ತನಕ ಸುಖವು ಕನಸಿನಲ್ಲಿಯೂ ದೊರಕದು. ಶ್ರೀರಾಮನನ್ನು ಭಜಿಸದೆ ಕಾಮನೆಗಳು ಅಳಿದು ಹೋಗುವವೆ. ನೆಲವಿಲ್ಲದೆಯೇ ಗಿಡ ಮರಗಳು ಹುಟ್ಟಬಲ್ಲವೆ? ತತ್ವಜ್ಞಾನವಿಲ್ಲದೆ ಸಮಭಾವವು ಬರಬಲ್ಲುದೇ? ಆಕಾಶವಿಲ್ಲದೆ ಅವಕಾಶವಿದೆಯೇ? ನಿಶ್ಚಯಾತ್ಮಕವಾದ ಶ್ರದ್ಧೆಯಿಲ್ಲದೆ ಧರ್ಮಾಚರಣೆ ಸಾಧ್ಯವಾಗದು. ಪೃಥ್ವಿ ತತ್ವವಿಲ್ಲದೆ ಯಾರಾದರೂ ಗಂಧವನ್ನು ಪಡೆಯಬಲ್ಲರೆ?
ತಪಸ್ಸಿಲ್ಲದೆ ತೇಜಸ್ಸು ಹಬ್ಬಬಲ್ಲದೆ, ಜಲತತ್ವವಿಲ್ಲದೆ ಪ್ರಪಂಚದಲ್ಲಿ ರಸ ಉಂಟಾದೀತೆ? ಜ್ಞಾನಿಗಳ ಸೇವೆ ಮಾಡದೆ ಶೀಲ ಸದಾಚಾರ ನಿರ್ಮಾಣವಾಗಬಲ್ಲದೆ? ಅಗ್ನಿ ತತ್ವವಿಲ್ಲದೆ ರೂಪವು ಲಭಿಸದು, ಆತ್ಮಾನಂದವು ಇಲ್ಲದೆಯೇ ಮನಸ್ಸು ಸ್ಥಿರವಾಗದು, ವಾಯು ತತ್ವವಿಲ್ಲದೆ ಸ್ಪರ್ಶ ಸಂಭವಿಸದು, ವಿಶ್ವಾಸವಿಲ್ಲದೆ ಯಾವ ಸಿದ್ಧಿಯೂ ಸಿದ್ಧಿಸದು. ಹಾಗೆಯೇ ಹರಿಭಜನೆ ಇಲ್ಲದೆ ಜನನ ಮರಣ ಭಯ ತೊಲಗದು, ವಿಶ್ವಾಸವಿಲ್ಲದೆ ಭಕ್ತಿಯು ಮೂಡದು, ಭಕ್ತಿಯಿಂದ ಸೇವಿಸದೆ ಶ್ರೀರಾಮನ ಹೃದಯ ಕರಗದು, ಶ್ರೀರಾಮನ ಕೃಪೆಯಿಲ್ಲದೆ ಸ್ವಪ್ನದಲ್ಲಿಯೂ ಶಾಂತಿ ದೊರಕದು. ಓ ಧೀರಮತಿ, ಇಂತು ಆಲೋಚಿಸಿ ಸಮಸ್ತ ಕುತರ್ಕಗಳನ್ನು ಸಂದೇಹಗಳನ್ನು ತೊರೆದು ಸುಂದರನು ಸುಖಧಾಮನು ಕರುಣಾನಿಧಿಯೂ ಆದ ಶ್ರೀರಾಮನನ್ನು ಭಜಿಸು. ಓ ಪಕ್ಷಿರಾಜ ಒಡೆಯ, ನಾನು ಯಥಾಮತಿಯಾಗಿ ಶ್ರೀರಾಮಚಂದ್ರ ಪ್ರಭುವಿನ ಪ್ರತಾಪವನ್ನು ಮಹಿಮೆಯನ್ನು ಗಾನ ಮಾಡಿದೆ. ಇದರಲ್ಲಿ ನಾನು ಏನನ್ನು ಕಲ್ಪಿಸಿ ಹೇಳಲಿಲ್ಲ. ಎಲ್ಲವೂ ಹೇಗಿದೆಯೋ ಹಾಗೆಯೇ ಕಣ್ಣಾರೆ ಕಂಡದ್ದನ್ನು ಹೇಳಿರುವೆನು. ಶ್ರೀ ರಘುನಾಥನ ಮಹಿಮೆ, ನಾಮಗಳು, ರೂಪಗಳು, ಗುಣಗಳು ಎಲ್ಲವೂ ಅಪಾರ, ಅನಂತ. ಸ್ವತಃ ಶ್ರೀರಾಮನು ಅನಂತ. ಮುನಿಗಳು ತಮ್ಮ ತಮ್ಮ ಬುದ್ಧಿಗನುಗುಣವಾಗಿ ಶ್ರೀಹರಿಯ ಗುಣಗಳನ್ನು ಕೀರ್ತಿಸುತ್ತಾರೆ. ವೇದಗಳು, ಮಹಾಶೇಷನು, ಶಿವನು ಕೂಡ ಅವುಗಳ ಕೊನೆ ಮುಟ್ಟಲಾರರು. ಸೂಕ್ಷ್ಮ ಜೀವಿಯಾದ ಸೊಳ್ಳೆಯಿಂದ ಹಿಡಿದು ನಿನ್ನವರೆಗೆ, ಅಂದರೆ ಗರುತ್ಮಂತನವರೆಗೆ ಎಲ್ಲ ಸಣ್ಣ ದೊಡ್ಡ ಜೀವಿಗಳು ಆಕಾಶದಲ್ಲಿ ಹಾರುತ್ತದೆ. ಆದರೆ ಆಕಾಶದ ಕೊನೆಯನ್ನು ಯಾರೂ ಮುಟ್ಟಲಾರರು. ಹೀಗೆಯೇ ಶ್ರೀ ರಘುನಾಥನ ಮಹಿಮೆಯನ್ನು ತಮ್ಮ ತಮ್ಮ ಬುದ್ಧಿ ಬಲವನ್ನು ಅನುಸರಿಸಿ ತಿಳಿಯಲು ಪ್ರಯತ್ನಿಸುವರು. ಆದರೆ ಅದರ ಆಳವನ್ನು ಯಾರೂ ಕಾಣಲಾರರು. ಶ್ರೀರಾಮನು ಕೋಟಿ ಮನ್ಮಥ ಸುಂದರಾಕಾರನು. ಅವನು ಅನಂತ ಕೋಟಿ ದುರ್ಗೆಯರಿಗೆ ಸಮನಾಗಿ ಅರಿಮರ್ದನ, ಕೋಟ್ಯಂತರ ಇಂದ್ರರಿಗೆ ಸಮಾನವಾದ ಆತನ ಭೋಗ ವಿಲಾಸಗಳು ಅಸಂಖ್ಯಾತವಾದ ಆಕಾಶಗಳಂತೆ ಆತನಲ್ಲಿ ಅನಂತ ಅವಕಾಶವಿದೆ. ಶ್ರೀರಾಮನು ಕೋಟ್ಯಾವಧಿ ಪವನಗಳಂತೆ ಮಹಾಬಲಿಷ್ಠನು, ಪ್ರಕಾಶದಲ್ಲಿ ಅಸಂಖ್ಯಾತ ಸೂರ್ಯರಿಗಿಂತಲೂ ಮಿಗಿಲು, ಶೀತಲತೆಯಲ್ಲಿ ಲೆಕ್ಕವಿಲ್ಲದ ಚಂದ್ರರಿಗಿಂತಲೂ ಹೆಚ್ಚಿನವನು, ಸಮಸ್ತ ಭಯ ನಿವಾರಕನು, ಭಯಂಕರವಾದ ಕೋಟಿ ಕೋಟಿ ಮೃತ್ಯು ದೇವತೆಗಳಿಗಿಂತಲೂ ಅತ್ಯಂತ ದುಸ್ತರ, ದುರ್ಗಮ ಮತ್ತು ಕೊನೆಯನ್ನು ಮುಟ್ಟಲು ಅಸಾಧ್ಯನು. ಆ ಭಗವಂತನು ಶತಕೋಟಿ ಅಗ್ನಿಗಳಂತೆ ಅತ್ಯಂತ ಪ್ರಬಲನು. ಆ ಪ್ರಭುವು ಶತಕೋಟಿ ಪಾತಾಳಗಳಂತೆ ಗಂಭೀರನಾದವನು, ಅರ್ಬುದ ಯಮರಂತೆ ಭಯಾನಕ, ಅನಂತ ಕೋಟಿ ತೀರ್ಥಸ್ಥಾನಗಳಿಗಿಂತ ಅತ್ಯಂತ ಪವಿತ್ರನು. ಆತನ ನಾಮವು ಅಖಿಲ ಪಾಪ ಸಮೂಹವನ್ನು ನಾಶ ಮಾಡುವಂತಹದು. ಶ್ರೀ ರಘುವೀರನು ಕೋಟಿ ಹಿಮಾಲಯಗಳಿಗಿಂತಲೂ ಸುಸ್ಥಿರನು, ಗಾಂಭೀರ್ಯದಲ್ಲಿ ಅನೇಕ ಮಹಾ ಸಮುದ್ರಗಳಿಗಿಂತಲೂ ಮಿಗಿಲಾದವನು.
ಆ ಭಗವಂತನು ದಾತೃತ್ವದಲ್ಲಿ ಶತಕೋಟಿ ಕಾಮಧೇನುಗಳಿಗಿಂತಲೂ ಹೆಚ್ಚಿನವನು. ಆತನಲ್ಲಿ ಅನಂತ ಕೋಟಿ ಸರಸ್ವತಿಯರ ಜಾಣ್ಮೆಯಿದೆ. ಶತಕೋಟಿ ಬ್ರಹ್ಮರಿಗೆ ಸಮಾನವಾದ ಸೃಷ್ಟಿ ರಚನಾ ನೈಪುಣ್ಯವಿದೆ. ಕೋಟ್ಯಾಂತರ ವಿಷ್ಣುಗಳಿಗೆ ಮೀರಿದ ಲೋಕ ಸಂರಕ್ಷಕನು, ಶತಕೋಟಿ ರುದ್ರರಂತೆ ಸಂಹಾರಕ, ಅನೇಕ ಕೋಟಿ ಕುಬೇರರಿಗೆ ಮಿಗಿಲಾದ ಧನವಂತನು, ಕೋಟ್ಯಂತರ ಮಾಯೆಯಂತೆ ಸೃಷ್ಟಿಯ ನಿಧಿಯು. ಭಾರ ಹೊರುವುದರಲ್ಲಿ ಆತನು ಕೋಟಿ ಕೋಟಿ ಆದಿಶೇಷರಿಗೆ ಸಮಾನನು. ಚೇನು ಜಗದೀಶ್ವರನಾದ ಪ್ರಭು ಶ್ರೀರಾಮನು ನಿರವಧಿಕನು, ನಿರುಪಮಾನನು. ಶ್ರೀರಾಮನು ಉಪಮಾರಹಿತನು. ಅವನನ್ನು ವರ್ಣಿಸಲು ಯಾವ ಉಪಮೆಯೂ ಇಲ್ಲ. ಶ್ರೀರಾಮನಿಗೆ ಶ್ರೀರಾಮನೇ ಸಾಟಿ ಎಂದು ವೇದಗಳು ಹೇಳುತ್ತವೆ. ಶತಕೋಟಿ ಮಿಣುಕು ಹುಳುಗಳಿಗೆ ಸಮಾನವೆಂದು ಸೂರ್ಯನಿಗೆ ಹೇಳಿದರೆ ಅದರಿಂದ ಅವನ ಹೊಗಳಿಕೆ ಆಗದೆ ತೆಗಳಿಕೆಯೇ ಆಗುತ್ತದಲ್ಲವೇ? ಮುನೀಶ್ವರರು ತಮ್ಮ ತಮ್ಮ ಶಕ್ತಿಗನುಗುಣವಾಗಿ ಭಗವಂತನನ್ನು ವರ್ಣಿಸುತ್ತಾರೆ. ಆದರೆ ಪ್ರಭುವು ಅತಿ ಕೃಪಾಳುವು, ಭಕ್ತರ ಭಾವವನ್ನು ಮಾತ್ರ ಗ್ರಹಿಸುವನು. ಆದ್ದರಿಂದ ಆ ವರ್ಣನೆಯನ್ನು ಆದರದಿಂದ ಕೇಳಿ ಆನಂದಿಸುವನು. ಶ್ರೀರಾಮಚಂದ್ರನು ಅನಂತ ಕಲ್ಯಾಣ ಗುಣಸಾಗರನು. ಆತನ ಆಳವನ್ನು ಯಾರಾದರೂ ಅರಿಯಲು ಸಾಧ್ಯವೇ? ಸಂತರಿಂದ ಕೇಳಿದುದನ್ನು ಹಾಗೆಯೇ ನಿನಗೆ ನಿವೇದಿಸಿದ್ದೇನೆ. ಸುಖ ನಿಧಿಯು ಕರುಣಾಳುವೂ ಆದ ಭಗವಂತನು ಭಾವವಶನು, ಪ್ರೇಮವಶನು. ಆದ್ದರಿಂದ ಮಮತೆ, ಮದ, ಅಭಿಮಾನವನ್ನು ತೊರೆದು ಶ್ರೀ ಜಾನಕೀನಾಥನನ್ನು ಭಜಿಸಬೇಕು. ಕಾಕಭುಷುಂಡಿಯ ಮೃದು ಮಧುರ ಮಾತುಗಳನ್ನು ಕೇಳಿ ಪಕ್ಷಿರಾಜ ಗರುಡನು ಬಹಳ ಹರ್ಷಿತನಾಗಿ ತನ್ನ ರೆಕ್ಕೆಗಳನ್ನು ಅಗಲಿಸಿದನು. ಆತನ ಕಣ್ಣುಗಳಲ್ಲಿ ಪ್ರೇಮಾಂಬು ತುಂಬಿ ಬಂದಿತು. ಮನಸ್ಸು ಹರ್ಷದಿಂದ ಉಕ್ಕಿ ಹೋಯಿತು. ಅವನು ಶ್ರೀ ರಘುನಾಥನ ಪ್ರತಾಪವನ್ನು ತನ್ನ ಹೃದಯದಲ್ಲಿ ನೆಲೆಗೊಳಿಸಿದನು. ತನ್ನ ಹಿಂದಿನ ಮೋಹವನ್ನು ನೆನೆದು ಪಶ್ಚಾತ್ತಾಪ ಪಡತೊಡಗಿದನು. ಅಯ್ಯೋ, ನಾನು ಅನಾದಿಯಾದ ಪರಬ್ರಹ್ಮನನ್ನು ಸಾಮಾನ್ಯ ಮಾನವನೆಂದು ಬಗೆದೆ. ಗರುಡನು ಮತ್ತೆ ಕಾಕಭುಷುಂಡಿಯ ಚರಣಗಳಿಗೆರಗಿ ಅವನನ್ನು ಶ್ರೀರಾಮನಿಗೆ ಶ್ರೀರಾಮನಿಗೆ ಸಮನೆಂದು ಭಾವಿಸಿ ಪ್ರೇಮ ವಿಹ್ವಲನಾದನು. ಬ್ರಹ್ಮ ಮಹೇಶ್ವರರೇ ಅಲ್ಲದೆ ಬೇಯಾರೇ ಆಗಲಿ ಗುರುವಿಲ್ಲದೆಯೇ ಭವಸಾಗರವನ್ನು ದಾಟಬಲ್ಲನೆ? ಗರುಡನು ಹೇಳುತ್ತಾನೆ, ಅಯ್ಯ, ನನ್ನನ್ನು ಸಂದೇಹವೆಂಬ ಸರ್ಪವು ಕಚ್ಚಿತ್ತು. ಅನೇಕ ಕುತರ್ಕಗಳೆಂಬ ದುಃಖಪ್ರದ ಅಲೆಗಳು ಎದ್ದಿತ್ತು. ಭಕ್ತರಿಗೆ ಸುಖವನ್ನು ನೀಡುವ ಶ್ರೀರಾಮಚಂದ್ರನೆಂಬ ಗಾರುಡ ಮಂತ್ರವನ್ನು ನಿನ್ನ ಸ್ವರೂಪದಿಂದ ಆ ವಿಷವನ್ನು ಕಳೆದು ಬದುಕಿಸಿರುವೆ. ನಿನ್ನ ಕೃಪೆಯಿಂದ ನನ್ನ ಮೋಹವು ನಶಿಸಿತು. ನಿರುಪಮಾನವಾದ ರಾಮ ರಹಸ್ಯ ಜ್ಞಾನವನ್ನು ಪಡೆದುಕೊಂಡೆನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.